ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ದಿನಾಂಕ ಫೆಬ್ರವರಿ 10, 2025ರಂದು ಎಐಸಿಸಿಟಿಯು ಹಾಗೂ ಪೌರಕಾರ್ಮಿಕರ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಗಂಗಾವತಿ ನಗರಸಭೆ ಕಾರ್ಯಾಲಯ ಮುಂಭಾಗದ ಫುಟ್ಪಾತ್ನಲ್ಲಿ ಬೃಹತ್ ಪ್ರತಿಭಟನೆ. ಇಂದು ಅಖಿಲ ಭಾರತ ಕಾರ್ಮಿಕ ಸಂಘಟನೆಗಳ ಕೇಂದ್ರೀಯ ಸಮಿತಿ ವತಿಯಿಂದ ಎಐಕ್ಜ ಕರ್ನಾಟಕ ರಾಜ್ಯ ಸಮಿತಿ ಜಿಲ್ಲಾ ಗೌರವಾಧ್ಯಕ್ಷರು ಭಾರದ್ವಾಜ್, ಜಿಲ್ಲಾಧ್ಯಕ್ಷರು ವಿಜಯ್ ದೊರೆರಾಜು, ಜಿಲ್ಲಾ ಕಾರ್ಯದರ್ಶಿ ಶೇಷವನಾಯ್ಕ ಇವರ ನೇತೃತ್ವದಲ್ಲಿ ಗಂಗಾವತಿ ನಗರಸಭೆ ಕಾರ್ಯಾಲಯ ಮುಂಭಾಗದಲ್ಲಿರುವ ಫುಟ್ಪಾತ್ನಲ್ಲಿ ಫೆಬ್ರವರಿ 10, 2025ರಂದು ಬೃಹತ್ ಅನಿರ್ದಿಷ್ಟ ಪ್ರತಿಭಟನೆ ನಡೆಸಲಾಯಿತು. ಮಾನ್ಯ ಪೌರಾಯುಕ್ತರು, ನಗರಸಭೆ ಕಾರ್ಯಾಲಯ, ಗಂಗಾವತಿ ನಗರಸಭೆಯಲ್ಲಿ ನೈರ್ಮಲ್ಯ ವಿಭಾಗದಲ್ಲಿ ದುಡಿಯುತ್ತಿರುವ ನೇರ ಪಾವತಿ ಪೌರಕಾರ್ಮಿಕರು, ವಾಹನ ಚಾಲಕರು, ಲೋಡರ್ಸ್, ಗಾರ್ಡನರ್, ಕಾವಲುಗಾರರು ದಿನಾಂಕ 01.02.2025 ರಿಂದ ಕಪ್ಪು ಪಟ್ಟಿ ಧರಿಸಿ ಕರ್ತವ್ಯ ನಿರ್ವಹಿಸಲಿದ್ದು, ನಂತರ ಈ ಸಂಬಂಧಿಸಿದಂತೆ ಜಿಲ್ಲಾಧ್ಯಕ್ಷರು ಅಖಿಲ ಭಾರತ ಕಾರ್ಮಿಕ ಸಂಘಟನೆಗಳ ಕೇಂದ್ರೀಯ ಸಮಿತಿ ತಮ್ಮಲ್ಲಿ ಮನವಿ ಸಲ್ಲಿಸುವುದೇನೆಂದರೆ, ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿ ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆಸುತ್ತಿರುವ ಬಗ್ಗೆ ಕೊಪ್ಪಳ ಉಲ್ಲೇಖ ನಮ್ಮ ಸಂಘಟನೆಯ ಮನವಿ ಪತ್ರಗಳ. ಗಂಗಾವತಿ ನಗರಸಭೆಯಲ್ಲಿ ದುಡಿಯುತ್ತಾ ಮೃತಪಟ್ಟ ಪೌರಕಾರ್ಮಿಕರು ತಮ್ಮ ನಗರಸಭೆಯಲ್ಲಿ ಸುಮಾರು 15ರಿಂದ 20 ವರ್ಷಗಳ ಕಾಲ ನೈರ್ಮಲ್ಯದಂತಹ ಸ್ಥಳಗಳಲ್ಲಿ ಕೆಲಸ ಮಾಡಿದ್ದರಿಂದಾಗಿ ಅಸ್ತಮಾ, ಜಾಂಡೀಸ್ ಇತ್ಯಾದಿ ಮಾರಕ ಕಾಯಿಲೆಗಳಿಗೆ ತುತ್ತಾಗಿ ಮೃತಪಟ್ಟಿರುತ್ತಾರೆ. ಒಬ್ಬ ಕಾರ್ಮಿಕರು ಅಪಘಾತದಿಂದ ಅನಾರೋಗ್ಯಕ್ಕೆ ಒಳಗಾಗಿ ಮೃತಪಟ್ಟಿರುತ್ತಾರೆ. ಈ ಕಾರ್ಮಿಕರ ಕುಟುಂಬಗಳು ಅವರ ದುಡಿಮೆಯ ಮೇಲೆ ಅವಲಂಬಿತರಾಗಿದ್ದರು. ಸೌಲಭ್ಯವಾಗಲಿ ಸಿಗದೇ ಇದ್ದಿದ್ದರಿಂದಾಗಿ ಇವರ ಕುಟುಂಬ ತೀವ್ರ ಸಂಕಷ್ಟಕ್ಕೆ ಸಿಲುಕಿದೆ. ಕಾರ್ಮಿಕರು ಕೆಲಸದಲ್ಲಿದ್ದಾಗ ಅವರ ಕುಟುಂಬಗಳಿಗೆ ಸರ್ಕಾರದಿಂದ ಸಿಗಬೇಕಾದ ಯಾವುದೇ ಸೌಲಭ್ಯಗಳು ಸಿಗದೆ ಅವರ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಜೊತೆಗೆ ಆರ್ಥಿಕವಾಗಿ ತೀರಾ ಹಿಂದುಳಿದಿದ್ದಾರೆ. ತಮ್ಮ ನಗರಸಭೆಯಲ್ಲಿಯೂ ಬಿಡಿ ಸೇರಿದಂತೆ ವಿವಿಧ ವಿಭಾಗಗಳಲ್ಲಿ ಈಗಾಗಲೇ ಸುಮಾರು ಕಾರ್ಮಿಕರನ್ನು ಕೆಲಸಕ್ಕೆ ತೆಗೆದುಕೊಳ್ಳಲಾಗಿದೆ. ಆ ಸಂದರ್ಭದಲ್ಲಿ ನಮ್ಮ ಸಂಘಟನೆಯ ಮೃತಪಟ್ಟ ಪೌರಕಾರ್ಮಿಕರ ಅವಲಂಬಿತರಿಗೆ ಮಾನವೀಯತೆ ದೃಷ್ಟಿಯಿಂದ ಕೆಲಸ ನೀಡುವಂತೆ ಹಲವಾರು ಬಾರಿ ಮೌಖಿಕವಾಗಿ, ಪತ್ರಗಳ ಮೂಲಕ ಮನವಿ ಮಾಡಲಾಗಿತ್ತು. ಆದರೆ ತಮ್ಮ ಆಡಳಿತ ವರ್ಗ ನಮ್ಮ ಮೌಖಿಕ ಮನವಿಗೆ ಸ್ಪಂದಿಸದಿರುವುದನ್ನು ನಮ್ಮ ಸಂಘಟನೆ ಬಲವಾಗಿ ಖಂಡಿಸುತ್ತದೆ. ಕೂಡಲೇ ಮೃತಪಟ್ಟ ಪೌರಕಾರ್ಮಿಕರ ಕುಟುಂಬ ವರ್ಗದವರಿಗೆ ಮಾನವೀಯತೆ ದೃಷ್ಟಿಯಿಂದ ನಗರಸಭೆಯ ಯಾವುದೇ ವಿಭಾಗದಲ್ಲಿ ಕೆಲಸ ನೀಡಲು ಒತ್ತಾಯಿಸುತ್ತೇವೆ. ತಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಸ್ವಚ್ಛತಾ ಕೆಲಸ ನಿರ್ವಹಿಸುತ್ತಿರುವ ಪೌರಕಾರ್ಮಿಕರಿಗೆ 2 ತಿಂಗಳು ಹಾಗೂ ವಾಹನ ಚಾಲಕರಿಗೆ ಕಳೆದ 4 ತಿಂಗಳಿಂದ ಹಾಗೂ ಗಾರ್ಡನರ್ಗಳಿಗೆ ಕಳೆದ 6 ತಿಂಗಳಿಂದ ವೇತನ ನೀಡಿರುವುದಿಲ್ಲ. ಹೊಸದಾಗಿ ನೇರ ನೇಮಕಾತಿ ಹೊಂದಿರುವ 9 ಜಸ ಪೌರಕಾರ್ಮಿಕರಿಗೆ ಕಳೆದ 4 ತಿಂಗಳಿಂದ ವೇತನ ನೀಡಿರುವುದಿಲ್ಲ.
ಗಂಗಾವತಿ ನಗರಸಭೆ ಗೇಟಿನ ಮುಂಭಾಗದಲ್ಲಿ ಎಐಸಿಸಿಟಿಯು ವತಿಯಿಂದ ಪೌರಕಾರ್ಮಿಕರ ನಿರ್ದಿಷ್ಟ ಬೃಹತ್ ಪ್ರತಿಭಟನೆ ಹೋರಾಟ ನಡೆಸಲಾಯಿತು. ಈ ಸಂದರ್ಭದಲ್ಲಿ ವಿಜಯ ದೊರೆರಾಜು, ಸಣ್ಣ ಹನುಮಂತಪ್ಪ ಹುಲಿ ಹೈದರ, ಪರಶುರಾಮ್, ಕೇಶವ ನಾಯಕ, ಬಾಬರ್, ರಮೇಶ ಕೆ, ಕನಕಪ್ಪ ನಾಯಕ, ಭೀಮಣ್ಣ, ಮಾಯಮ್ಮ, ಪಾರ್ವತಮ್ಮ, ಹೊನ್ನಾಳಪ್ಪ, ಕೊಟ್ರೋಶ, ಹುಲಿಗೆಮ್ಮ, ಕೆಂಚಮ್ಮ, ಗಿಡ್ಡಪ್ಪ, ಹನುಮಂತ, ಹೇಮಣ್ಣ ಹಾಗೂ ಇತರರು ಹಾಜರಿದ್ದರು.
ನಾವು ದುಡ್ದಂತ ಕೂಲಿ ನಾವು ಕೇಳಕತ್ತೀವಿ. ನಮಗೆ ಎಲ್ ಚೆಕಪ್ ಇರ್ಲಿ, ಸಂಬಳ ಇರ್ಲಿ, ಸರ್ಕಾರದಿಂದ ಆರ್ಡರ್ ಆಗಿರೋಂಥ ಸಂಕಷ್ಟ ಬತ್ತಿ 21 ದಿನದ ಪೌರ ಕಾರ್ಮಿಕರ ದಿನಾಚರಣೆಯಾಗ ನಮ್ಮ ಸಾಹೇಬ್ರು ಮಾತಾಡಿದ್ರು. ನಿಮ್ಗೆ ಏನ್ ತೊಂದ್ರೆ ಬಂದ್ರ ನಾನು ಈಡೇರಿಸ್ನ, ನನಗೆ ತಕ್ಕಂಗ ನೀವಿರು ತಾಯಾರ ಅಕ್ಕನವ್ರ ಅಂತ ಹೇಳಿದ್ರು. ನಮ್ಮ ಸಾಹೇಬ್ರು ನಾವ್ ಹೇಳಿದ ಕೆಲಸ ಮಾಡಿ ಕೊಡ್ತಾರ ಅಂತೇಳಿ ಬಹಳ ಹಿಗ್ಪಟ್ಟಿವಿ ನಾವು. ಇಲ್ಲಿವರೆಗೆ ಆದ್ರನ್ನ ನಾವು ನಮ್ಮ ಪೌರ ಕಾರ್ಮಿಕರಿಂದ ಆರ್ಡರ್ ಆಗಿರೋಂಥದ್ದು ನಮಗೆ ನೀಡ್ತಾ ಇಲ್ಲ. ನಾವು ಬಡವ್ರಿ, ಸಾವ್ಕಾರ ಆದ್ರೆ ಈ ಏಲ ಉಚ್ಚ ಬೆಳಕ್ ನಾವ್ ಯಾಕೆ ಬರ್ತಿದ್ವಿ ಸರ್? ನಮಗೇನ್ ಆರ್ಡರ್ ಆಗೈತಿ ಸ್ವಾಮಿ ಅದನ್ನ ಕೊಡಂತ ಕೇಳ್ತೀವಿ. ವಾಹನ ಚಾಲಕರಿಗೆ ಅಲ್ಲಿ 6 ತಿಂಗಳಾದ್ರೂ ಸಂಬಳ ಇಲ್ಲ, ಅವ್ರಿಗೆ ESI ಇಲ್ಲ, PF ಕಟ್ತಾ ಇಲ್ಲ. ಅವರು ಏನ ಅನಾಹುತ ಆಗಿ ಇದನ್ನಪ್ಪ ಅವ್ರ ಹೆಂಡ್ರ ಮಕ್ಕಳು ಬೀದಿಗೆ ಬರ್ತಾರ, ಅವ್ರಿಗೆ ನ್ಯಾಯ ಬೇಕು, ಪೌರೈತರಿಗೆ ನ್ಯಾಯ ಬೇಕು. ದುಡಿಯಂತಾರ ನಾವು, ದುಡಿಯಂತಾರ ಮೇಲೆ ನಿಮ್ಗೆ ಯಾಕೆ ಸ್ವಾಮಿ? ನಾವ್ ಏನ್ ಮಾಡಿವಿ? ನಮಗೆ ನ್ಯಾಯ ಬೇಕು. ನಮಗೆ ಸರ್ಕಾರದಿಂದ ಏನ್ ಆರ್ಡರ್ ಆಗೈತೆ ಅದನ್ನ ನಾವು ಕೇಳ್ತೀವಿ. ನಮಗ್ ಪರ್ಮನೆಂಟ್ ಆಗಿದ್ದು ನಾವು ಸರ್ಕಾರ ಆರ್ಡರ್ ಆದಾಗ ನಾವು ಪರ್ಮನೆಂಟ್ ಆಗ್ತೀವಿ. ನಾವು ಪರ್ಮನೆಂಟ್ ಮಾಡಿಕೊಡು ಸ್ವಾಮಿ ಅಂತ ಏನ್ ನೀನ್ ಕೇಳ್ತಾ ಇಲ್ಲ. ನಮ್ದು ಏನೈತಿ ನಮ್ಗೆ ಆರ್ಡರ್ ಆಗಿದ್ದು ನಮಗೆ ಕೊಡ ಅಂತ ಕೇಳ್ತಾ ಇದೀವಿ. ನಮ್ ಸಂಕಷ್ಟ ಬತ್ತಿ ಇರ್ಲಿ, 21 ದಿನದಿರ್ಲಿ, ನಮ್ಗೆ ಅನು ಅಪತ್ತು BP sugar ಬಂದು ಅನಾರೋಗ್ಯವಾಗಿ ಎಲ್ಲರೂ ಸತ್ರು ನಮ್ಮ ಇದ್ರಾಗ ನೇರ ಪಾವತಿಯಾಗ. ಅವರು ಮಕ್ಕಳಾಗ್ಲು ಅವ್ರ ಹೆಂಡ್ರನಾಗ್ಲು ಕೆಲ್ಸಕ್ಕೆ ಕರ್ಕ ಸ್ವಾಮಿ ಅಂತ ನಾವು ಕೇಳ್ತಾ ಇದೀವಿ. ಅವ್ರನ್ನ ಕೆಲ್ಸಕ್ಕೆ ಕರ್ಕೊಂಡು ನೀನ್ ಯಾವ್ದ್ರಾಗನ ಗುತ್ತೇದಾರದಾಗನ ದುಡ್ಸು, ಎದ್ರಾಗನ ದುಡ್ಸು, ಅದ್ರಾಗ ನಾವು ದುಡಿಯಕ್ ಸಾಧ್ಯ ಅಂತ ಕೇಳ್ತಾ ನನ್ಗೆ ಎರಡು ಮಾತು ಮುಗಿಸ್ತೀನಿ.
ಈಗ ಸಂಬಳ ಸಲುವಾಗಿ ಸ್ಟ್ರೈಕ್ ಅಥವಾ
ಎಲ್ಲ ಎಲ್ಲ ಬೇಡಿಕೆ.
ಎಲ್ಲ ಬೇಡಿಕೆ, ಎಲ್ಲ ಕಾರ್ಮಿಕರು ಇದ್ದಾರೆ, ಎಲ್ಲರ ಪರವಾಗಿ ನೀವು ಹೇಳ್ತಾ ಇದ್ದೀರಿ.
ಎಲ್ಲಾರ ಅದೀವಿ.
ನಿಮ್ಮ ಹೆಸರು?
ಮಾಯಮ್ಮ.
ಅಮ್ಮ?
ಮಾಯಮ್ಮ.
ನಾಯಕ್.
ಈ ಕಾರ್ಮಿಕರ ಬೇಡಿಕೆನ ಒತ್ತಾಯಿಸಿ ನಾನು ವಿಜಯ ದೊರರಾಜ್ ಅಂತೇಳಿ ಜಿಲ್ಲಾಧ್ಯಕ್ಷರು ASTU. ಸುಮಾರು ಬಾರಿ ನಾವು ನಮ್ಮ ಪರಶುರಾಮ್ ಕಾಮ್ರೇಡ್ ಅವರು ಪೌರಾಯುಕ್ತರನ್ನ ಮತ್ತು ಆಮೇಲೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಎಲ್ಲ ಭೇಟಿಯಾಗಿ ಹಲವಾರು ಬಾರಿ ಅವ್ರನ್ನ ಮನವಿ ಮಾಡಿಕೊಂಡ್ವಿ. 2 ವರ್ಷದಿಂದ ಸತತ ಇದು ನಮ್ಗೆ ಅವ್ರಿಗೆ ತಿಕ್ಕಾಟ ನಡೆದೇ ಇದೆ. ಅವ್ರು ಈಗ ಮಾಡ್ತೀನಿ ಅವಾಗ ಮಾಡ್ತೀನಿ ಅಂತೇಳಿ ಮಾಡ್ತಾ ಇಲ್ಲ. ಒಂದು ಅವ್ರದ್ದು ಏನಿದು ಅಲ್ಲ, ಇದು ಕೊಳಗಾಗ್ತಾರಲ್ಲ ID card ಬಗ್ಗೆನೂ ಕೊಡ್ಬೇಕಂತೇಳಿ ಅವಾಗ ಮೊದಲೆಲ್ಲ ಮಾತಾಗಿದೆ. ಅದನ್ನ ಒಂದು 15 ದಿವಸ ಕೊಡ್ತೀವಿ ಅಂದ್ರು. ಅವ್ರು EFI ಆಗಲಿ, ಮಾಯಮ ಆಗಲಿ, ಈ ಮಾಯಮ್ ಹೇಳಿದಂಗೆ ಅವರು ES ಆಗಲಿ ಮತ್ತು ಆಮೇಲೆ ಅವ್ರಿಗೆ ಸಿಗ್ಬೇಕಾದಂತ ಗೌರವಧನ ಅಂತವೆಲ್ಲ ಸರ್ಕಾರಕ್ಕೆ ಏನ್ ಕಟ್ಟಬೇಕು, ಮತ್ತೆ ಅವರು ಇನ್ಶೂರೆನ್ಸ್, ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ನಾವು ಕಟ್ಬೇಕಂತ ಒಂದು ಎಲ್ಲ ಇದನ್ನ ಅವರು ಯಾವುದು ಪಾಲಿಸ್ತಾ ಇಲ್ಲ. ಅವರು ಸಂಬಳನ 5ನೇ ತಾರೀಕು ಒಳಗೆ ಹೊರಗಡೆ ಕೊಡ್ಬೇಕಂತೇಳಿ ಗೈಡ್ಲೈನ್ಸ್ ಇದೆ. ಅದನ್ನ ಬಿಟ್ಬಿಟ್ಟು ನಾವು 7ನೇ ತಾರೀಕುವರೆಗೆ ಅದನ್ನ ನಾವು ಕೊಡ್ಬೋದಿತ್ತು. ಅವನು ಆಮೇಲೆ ಅವರು 7ನೇ ತಾರೀಕು ಆದ್ಮೇಲೆ 2 ತಿಂಗಳ ಅವ್ರಿಗೆ, 2 ತಿಂಗಳ ಅವ್ರು, 3 ತಿಂಗಳ ಅವ್ರು, 7 ತಿಂಗಳ ಈ ತರ ಸಂಬಳಗಳು ಇಟ್ಕೊಂಡ್ ಬಂದ್ರೆ ಇವ್ರು ಹಬ್ಬ ಹರಿದಿನಗಳು. ನಾವು ಅವರು ಯಾವಾಗ್ಲಿಂದ ಬೇಡ್ಕೊಂತಿದ್ದಾರೆ ಅವರು ಕಾರ್ಮಿಕರು, ಇಲ್ಲ ಕಾಮ್ರೇಡ್ ನಾವು ಕುಂದಿರ್ಬೇಕಂತೇಳಿ, ನಾವೇ ಜಾತ್ರೆ ಇದೆ ಅದು ಇದೆ ಅಂತ ಹೇಳಿ ಅವ್ರು ನಮ್ಮ ಹೆಣ್ಮಕ್ಳೇ ಬೇಡ ಕಾಮ್ರೇಡ್ ಈ ಜಾತ್ರೆ ಐತೆ, ಅವ್ರಿಗೆ ತೊಂದರೆ ಆಗ್ಬಿಡ್ತದೆ, ಜನರಿಗೆ ತೊಂದರೆ ಆಗುತ್ತಾ, ನಮ್ಮ ಸಾಹೇಬ್ರ ಹೆಸರು ಕೆಟ್ಟೋಗ್ಬಿಡ್ತಾ ಅಂತೇಳಿ ಇವರೇ ಮನವಿ ಮಾಡ್ಕೊಂಡು ದುಡ್ಕೊಂಬಂದ್ರು. ಆದ್ರೂ ನಾವು ಒಂದು 10 ದಿನದಿಂದ ಒಂದು ಕಪ್ಪು ಬಟ್ಟೆ ಕೈಗೆ ಕಟ್ಟಿ ನಾವು ಮುಂಜಾಗ್ರತವಾಗಿ ಎಲ್ಲಾ ಕಡೆಗೆ ಇದನ್ನ ಕಳಿಸಿದ್ವಿ. ಬೆಂಗಳೂರು ಇರ್ಬೋದು, ಜಿಲ್ಲಾಧಿಕಾರಿ ಇರ್ಬೋದು, ಮತ್ತೆ ಆಮೇಲೆ ಇಲ್ಲಿ ಇರ್ತಕ್ಕಂಥ ಅಧಿಕಾರಿ ಎಲ್ಲರಿಗೂ ಈ ಮನವಿನ ಸಲ್ಲಿಸಿದ್ವಿ. ಸಲ್ಲಿಸಿದ್ರು ಅವರು ಯಾವುದೇ ಕೇರ್ ಮಾಡಲಿಲ್ಲ. ನಾವು ಅದಕ್ಕೆ 3 ದಿನ ಟೈಮ್ ಕೊಟ್ಟಿವಿ, ಮತ್ತೆ 3 ದಿನ ಕೊಟ್ಟರು ಅದಕ್ಕೆ ಬರಲಿಲ್ಲ. ನಾವು 3 ದಿನ ಆದ್ಮೇಲೆ ಅನಿವಾರ್ಯವಾಗಿ ರಿಬ್ಬನ್ ಕಟ್ಟಿದ್ವಿ. ಅವಾಗ್ಲಿದ್ದನು ಇನ್ನೂವರೆಗೆ ಯಾವ್ದು ಸ್ಪಂದಿಸಿದೆ. ಇವತ್ತು ಬೆಳಗ್ಗೆ ನನಗೆ ಈ ಹಿಂಬರ ಕೊಟ್ಟಿದೆ. ಈ ಹಿಂಬರ ನಮ್ಗೆ ಅಷ್ಟು ಇದು ಇಲ್ಲ, ನಮ್ಗೆ ಸಮಾಧಾನ ತಂದಿಲ್ಲ. ಇವರ ತಾವೇ ಒಪ್ಕೊಂಡಾರ, ನಮ್ಮ ಪ್ರಸ್ತುತ ಮಾಹಿತಿ ಪ್ರಕಾರ ನವೆಂಬರ್ 24ರವರೆಗೆ ಮಾತ್ರ ವೇತನ ಪಾವತಿಸಲಾಗಿದೆ ಅಂತೇಳಿ ತಾವು ಒಪ್ಕೊಂಡಾರ. ಇವೆಲ್ಲ ಒಪ್ಕೊಂಡ ಮೇಲೆ ಅವ್ರೇನಂತಾರ, ಮತ್ತೆ ಇದು ನಮ್ ಕೈಯಾಗಿಲ್ಲ ಅಂತ, ನಮ್ಗೆ ಸಂಬಂಧ ಇಲ್ಲ ಅಂತ. ಸಂಬಂಧ ಇಲ್ಲ ಅಂತ ಮಾತು ನಗರಸಭೆಯಿಂದ ಬರಬಾರ್ದು. ಪೌರಾಯುಕ್ತರು ಆದ ತಾವು ಒಂದು ನಮ್ಮ ಪೌರ ಕಾರ್ಮಿಕರ ಘನತೆ ಗೌರವ ಮತ್ತು ಅವರು ಜೀವನೋಪಾಯಕ್ಕೆ ಅವ್ರು ಬೇಕಾದಂತ ಎಲ್ಲ ವ್ಯವಸ್ಥೆನ ಅವ್ರು ಮಾಡ್ತಕ್ಕದ್ದು ಒಂದು ಕೆಲಸ. ಆರೋಗ್ಯ ವಿಮೆ ಸಮೇತ ಅವ್ರು ಕಟ್ಟಲಿಲ್ಲ ಅಂದ್ರೆ ಯಾವ್ದಪ್ಪ ಇದೆಲ್ಲ ಸೇರಿ ಎಲ್ಲಿದೀವಿ ನಾವು? ಇವ್ರು ನಗರನ ಸ್ವಚ್ಛ ಇಡ್ಲಿಲ್ಲ ಅಂದ್ರೆ ನಾವೆಲ್ಲ ಆರೋಗ್ಯ ಇರಕ್ಕೆ ಆಗ್ತದ ಅಂತ ಹೇಳ್ತಾ ನಮಗೆ ನಾ ಇದನ್ನ ಮಾತ್ರ ಮುಗಿಸ್ತಾ ಇದ್ದೀವಿ.
ಮೊದಲದಾಗಿ ನನ್ನ ಹೆಸರು ಪರಶುರಾಮ್ ಅಂತೇಳಿ. ನಾನು ಈ ಗಂಗಾವತಿ ನಗರಸಭೆ ಇದೇ ನಮ್ಮ ನಗರಸಭೆಯಲ್ಲಿ ವಾಹನ ಚಾಲಕನಾಗಿ, ತ್ಯಾಜ್ಯ ಸಾಗಿಸುವ ವಾಹನ ಚಾಲಕನಾಗಿ ಕೆಲಸ ಮಾಡ್ತೀನಿ. ಹಂಗೇನೆ ನಮ್ಮ ಕರ್ನಾಟಕ ಪ್ರಗತಿಪರ ಪೌರ ಕಾರ್ಮಿಕರ ಸಂಘದಲ್ಲಿ ಉಪಾಧ್ಯಕ್ಷ ಕೂಡ ಕೆಲಸ ಮಾಡ್ತೀನಿ AICCT ವತಿಯಿಂದ. ಅದೇ ರೀತಿ ನಮ್ಮ ತ್ಯಾಜ್ಯ ಸಾಗಿಸುವ ವಾಹನ ಚಾಲಕರ ಸಂಘಟನೆ, ಇವೆರಡು ಸಂಘಟನೆಯಿಂದ ನಮ್ಮ AICC ಸಂಘಟನೆ ಸಂಯೋಜಿತವಾಗಿರ್ತಕ್ಕಂಥ ಸಂಘಟನೆ ಇದು. ಇವು ಎರಡು ಇವತ್ತಿನ ದಿವಸ ಇವೆರಡು ಸಂಘಟನೆ ಸೇರಿ ಏನಪ್ಪ ಇವತ್ತಿನ ದಿವಸ ನಮಗೇನು ಬಾಕಿ ವೇತನ ಇರ್ಬೋದು, ಇಲ್ಲ ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥ ಯಾವುದೇ ಸೌಲಭ್ಯ ಇರ್ಬೋದು. ಈಗ ನಮ್ಮ ಪೌರ ಕಾರ್ಮಿಕ ವಿವಿಧ ಸರ್ಕಾರಗಳು ವಿವಿಧ ಸೌಲಭ್ಯಗಳನ್ನು ಕೊಟ್ಟಾರ. ಆದ್ರೆ ಸ್ಥಳೀಯವಾಗಿ ಇವತ್ತು ನಾವು ಸ್ಥಳೀಯವಾಗಿ ಧರಣಿ ಮಾಡ್ತಾ ಇದ್ವಿ. ಸರ್ಕಾರ ಲೆವೆಲ್ ಆಗಿರೋ ಸರ್ಕಾರ ಮಟ್ಟಿಗೆ ನಾವು ಹೋರಾಟ ಮಾಡ್ತೀವಿ. ಇವತ್ತು ಸ್ಥಳೀಯವಾಗಿ ನಮಗೇನು ಸಿಗ್ತಾ ಇಲ್ಲ, ವೇತನ ಇರ್ಬೋದು. ಆಮೇಲೆ ಹಬ್ಬ ಹರಿದಿನದಾಗ ನಮ್ಮ ಪೌರ ಕಾರ್ಮಿಕರು ಕೆಲಸ ಮಾಡ್ತಾರಲ್ಲ, ಹಬ್ಬ ಹರಿದಿನದ 21 ದಿವಸದ ವಾರ್ಷಿಕವಾಗಿ 21 ದಿವಸ ಕೊಡ್ಬೇಕಂತ ಇದೆ. ಅದು ಸುಮಾರು 2022 ಆರ್ಡರ್ ಆದ್ರೂ ಕೂಡ ಇಲ್ಲಿವರೆಗೂ ನಾವು ಮೌಖಿಕವಾಗಿ ಲೆಟರ್ ಮುಖಾಂತರ ಕೊಟ್ಟರು ಕೂಡ ನಿಮಗೆ ಕೊಡಕ್ ಬರಲ್ಲ, ಆ ರೀತಿ ಆರ್ಕೆ ಉತ್ತರ ಕೊಡ್ತಾ ಇದ್ದಾರೆ. ಈಗ ನಾವು ಧರಣಿ ಹಮ್ಮಿಕೊಂಡ್ರು ಕೂಡ ಈ ಸರ್ಕಾರದಿಂದ ಬಂದಿರತಕ್ಕಂಥ ಏನು ಸೌಲಭ್ಯಗಳದಾವಲ್ಲ, ಧರಣಿ ಹಮ್ಮಿಕೊಳ್ಳೋ ಕಾರಣನೇ ಅವ್ರು ಅನ್ಸುತ್ತೆ ನಮ್ಗೆ. ಯಾಕಂತ ಹೇಳಿ ನಮ್ದು ಯಾವ್ದು ಇದು ಉದ್ದೇಶನೇ ಇಲ್ಲ. ನಾವು ವಿನಾಕಾರಣ ನಮ್ಮ ಊರಲ್ಲಿ ನಾವು ಒಂದು ನಗರಸಭೆ ಸ್ವಚ್ಛತೆ ಕೆಲಸ ಮಾಡೋ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತೀವಿ. ನಾವ್ ಯಾಕೆ ಈ ತರ ಧರಣಿ ಪರಿಣಾಮ ಹೋಗಿ ನಮ್ಮ ಊರನ್ನ ಪಬ್ಲಿಷ್ ಮಾಡಿ ಈ ತರ ಆಗ್ತೈತೆ ಅನ್ನೋದು ಒಂದು ಗೊತ್ತಾಗಿ ನಾವು ಮಾಡೋದ್ ಬೇಡ ಒಂದು ಅಂತೇಳಿ ಬಹಳಷ್ಟು ಗೌರವದಿಂದ ನಮ್ಮ ಪೌರಾಯುಕ್ತರ ಮೇಲೆ ಆಗಿರ್ಬೋದು, ನಮ್ಮ ಅಧಿಕಾರಿ ಸಿಬ್ಬಂದಿ ಮೇಲೆ ಇರ್ಬೋದು, ಗೌರವದಿಂದ ಎರಡು ಎರಡು ವರ್ಷದಿಂದ ನಮ್ಗೆ ಏನೇ ಸಮಸ್ಯೆ ಇದ್ರು ಕೂಡ ಸುಮ್ನೆ ತಿಳಿಸೋದು, ಅವ್ರ ಹತ್ರ ಪೌರಾಯುಕ್ತರ ಹತ್ರ ಮಾತಾಡೋದು, ಅವ್ರು ಕೆಲವೊಂದಿಷ್ಟು ವಿಷಯದಾಗ ಹ್ಞೂ ಮಾಡೋಣ ಹಿಂಗ ಹಿಂಗ ಅಂತ ಹೇಳಿ ಕಳ್ಸೋದು. ಆಮೇಲೆ ಅವ್ರಿಗೆ ಗಮನಕ್ಕೆ ಐತೆ ಇಲ್ಲ ಗೊತ್ತಿಲ್ಲ, ನಾವು ಎಷ್ಟು ಲೆಟರ್ ಕೊಟ್ಟಿವಲ್ಲ ಇದುವರೆಗೂ ನಮ್ಮ ಪೌರಾಯುಕ್ತರ ಗಮನಕ್ಕೆ ಇಲ್ಲ ನಮಗೆ ಅಂತಂದು ಹೇಳ್ತಾರ. ಅಂದ್ರ ಅದು ಯಾವ ರೀತಿ ಒಳಗಡೆ ಅಧಿಕಾರಿಗಳು ಕೆಲಸ ಮಾಡ್ತಾರ, ಬಹಳ ಸಮಸ್ಯೆ. ಇದು ಸಣ್ಣದೊಂದು ತಗೊಳ್ರಿ, ಇವಾಗ ನಾವ್ ಇಲ್ಲಿ ಕೆಲಸ ಮಾಡ್ತೀವಿ, ಸುಮಾರು 15-20 ವರ್ಷದಿಂದ ಮಾಡ್ತಾ ಇದೀವಿ. ನಾವೊಂದು ಸೇವಾ ದೃಢೀಕರಣ ಒಂದು ಲೋನ್ ತಗೊಳಕ ಇಲ್ಲ ಬೇರೆ ಒಂದು ಇದಕ್ಕೆ ನಮ್ಗೆ ಸೇವಾ ದೃಢೀಕರಣ ಅಂತ ಕೇಳ್ತಾರ, ಇಲ್ಲ ವೇತನ ಸ್ಲಿಪ್ ಕೇಳ್ತಾರ. ಅಟ್ಲೀಸ್ಟ್ ಅದು ಸುಮಾರು 4-5 ವರ್ಷ, 3-4 ವರ್ಷದಿಂದ ಸ್ಲಿಪ್ ಕೊಡ್ರಿ ಅಂತಂದು ಸ್ವತಃ ನಾನೇ ಕೇಳ್ತಾ ಇದ್ದೀನಿ. 3 ವರ್ಷದಿಂದ ಆಯ್ತು ನನಗೊಂದು ವೇತನ ಸ್ಲಿಪ್ ಕೊಡ್ತಾ ಇಲ್ಲ. ಇದು ಒಂದು ಸಣ್ಣ ವಿಚಾರ ನಾನು ಮಾತಾಡೋದು ಇಲ್ಲಿ ನಮ್ಮ ಸ್ಥಳೀಯ ಸಂಸ್ಥೆಯಿಂದ. ಆಮೇಲೆ ನಮಗೆ ಸರ್ಕಾರ ನಮಗೊಂದು ಏನು ಗೊತ್ತಾ, ಪೌರ ಕಾರ್ಮಿಕರಿಗೆ ಎಲ್ಲ ಸ್ವಚ್ಛತೆ ಸಿಬ್ಬಂದಿಗಳಿಗೆ ಆರೋಗ್ಯದ ಮೇಲೆ ಬಹಳ ಕಾಳಜಿ ವಹಿಸಿ ಪ್ರತಿ 3 ತಿಂಗಳಿಗೊಮ್ಮೆ ಹೆಲ್ತ್ ಚೆಕಪ್ ಮಾಡಿಸ್ಬೇಕು. ಆಮೇಲೆ 6 ತಿಂಗಳಿಗೊಮ್ಮೆ ಮಾಸ್ಟರ್ ಹೆಲ್ತ್ ಚೆಕಪ್, ಇಡೀ ಬಾಡಿ ಸ್ಕ್ಯಾನ್ ಮಾಡಿ ಚೆಕಪ್ ಮಾಡಿಸಿ, ಆಮೇಲೆ ಅದಕ್ಕೆ ಟ್ರೀಟ್ಮೆಂಟ್ ಏನ್ ಕೊಡ್ಬೇಕು ಅದೆಲ್ಲಾನು ಇವ್ರು ನಗರಸಭೆ ನಿಧಿಯಿಂದಲೇ ಬರ್ಸ್ಬೇಕಂತೈತಿ. ಎರಡನೇದು ಬಂದು ಇದು ಪೌರ ಕಾರ್ಮಿಕರ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲ್ತವ್ರು ಪೌರ ಕಾರ್ಮಿಕ ಮುಂದಿನ ದಿನದಾಗ ಇವ್ರು ಪೌರ ಕಾರ್ಮಿಕ ಕಟ್ಟೆ ಕಡೆ ಕೆಲಸ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಎಲ್ಲಾ ಸರ್ಕಾರಗಳು, ಕೆಲವೊಂದು ಸರ್ಕಾರಗಳು ಮಾನ್ಯತೆ ನಮ್ಮ ಒಂದು ಪೌರ ಕಾರ್ಮಿಕ ಕೊಟ್ಟಿಂತ ಸೌಲಭ್ಯಗಳು ಏನದಾವಲ್ಲ ಇವ್ರನ್ನ ಪೌರ ಕಾರ್ಮಿಕ ಮಕ್ಕಳು ಈ ತರ ಆಗ್ಬಾರ್ದು ಅಂತ ಹೇಳಿ ಅವ್ರಿಗೆ ವಿದ್ಯಾಭ್ಯಾಸಕ್ಕೆ ಸಲುವಾಗಿ 20% ಏನು ನಗರಸಭೆ ನಿಧಿಯಿಂದ 20% ತೆಗೆದಿಟ್ಟು ಅವ್ರ ಮಕ್ಕಳೇನು ವಿದ್ಯಾಭ್ಯಾಸ ಅವ್ರು ಏನೇನ್ ಮಾಡ್ತಾರೆ ಅದಕ್ಕೆ ನಿಧಿ ಕೊಡ್ಬೇಕಂತ ಐತಿ. ಸುಮಾರು ಇಷ್ಟು ವರ್ಷ ಆಯ್ತು, ಒಬ್ಬ ಕಾರ್ಮಿಕರು ಕೂಡ ನಾ ನಿಧಿ ಪೌರ ಕಾರ್ಮಿಕ ನಿಧಿಯಿಂದ 1 ರೂಪಾಯಿ ತಗೊಂಡಿಲ್ಲ, ಅದು ಒಂದು ಮಾಡ್ತಾ ಇಲ್ಲ. ಒಟ್ಟ ಪೌರ ಕಾರ್ಮಿಕರು ಏನು ಇದಾರಲ್ಲ ಲೇಜಿ, ಇಲ್ಲಿ ಇರ್ತಕ್ಕಂಥ ಪೌರ ಕಾರ್ಮಿಕರೇ ಕಡಿಮೆ. ಯಾಕಂದ್ರೆ ಇವತ್ತಿನ ಜನಸಂಖ್ಯೆ ಆಧಾರದ ಮೇಲೆ ನೋಡಿದಪ್ಪ ಅಂದ್ರೆ ಸುಮಾರು ಇಲ್ಲಿ 200-250 ಜನ ಪೌರ ಕಾರ್ಮಿಕರು ಇರ್ಬೇಕು. ಅಂತದ್ ಇವತ್ತು ಏನು ಬರೀ 100 ಜನ 110 ಜನ ಕೆಲಸ ಮಾಡ್ತಾರೆ ಇಲ್ಲಿ ನಗರಸಭೆಯಲ್ಲಿ. ಅಂತದ್ದು ಇವರು ಇಂಥ ಒಂದು ಏನೈತಲ್ಲಿ ಒಬ್ಬ ಕಾರ್ಮಿಕರ ಮೂವರು ಕೆಲಸ ಮಾಡುವಂತ ಕೆಲಸ ಒಬ್ಬ ಕಾರ್ಮಿಕರು ಮಾಡುವಂತ ವ್ಯವಸ್ಥೆ ನಮ್ಮ ಗಂಗಾವತಿ ನಗರಸಭೆಯಲ್ಲಿ ಐತಿ. ಇವ್ರು ಇಲ್ಲಿ ನಗರಸಭೆದಾಗ ಏನ್ ಮಾಡ್ತಾ ಇದಾರ, ಇವಾಗ ನಮ್ಮ ಪೌರ ಕಾರ್ಮಿಕರು ಕಡಿಮೆ ಅದಾರ, ಪೌರ ಕಾರ್ಮಿಕರ ಕೆಲ್ಸಕ್ಕೆ ತಗೋಬೇಕು ನಾವು ಅನ್ನೋ ಒಂದು ಇಂಟೆನ್ಷನ್ ಇಲ್ಲ ಇವ್ರಿಗೆ. ಬೇರೆ ಈಗ UGD ಇನ್ನು ನಮ್ಮ ಗಂಗಾವತಿ ನಗರಸಭೆ UGD start ಆಗಿಲ್ಲ. 18 ಮಂದಿ ಈಗ ನಮಗೆ ವೇತನ ಕೊಡಕ ದುಡ್ಡಿಲ್ಲ ಅಂತಾರ. UGDಗೆ ಅವಶ್ಯಕತೆನೇ ಇರ್ಲಿಲ್ಲ ಈಗ ಸದ್ಯ ನಮಗೆ. ನಮ್ಮ ಗಂಗಾವತಿ ನಗರ UGDಗೆ 7 ತಿಂಗಳ ಪಗಾರ ಕೊಟ್ಟಿಲ್ಲ, UGDಗೆ ಅಂತೇಳಿ ಟೆಂಡರ್ ಮಾಡಿ ಕರ್ಕೊಂಡ್ರು. ಅದೇ ರೀತಿ ಬೇರೆ ಬೇರೆ ಇದ್ರೊಳಗಡೆನೆ ಇವಾಗಲೇ ಮತ್ತೆ ಇಲ್ಲಿ ಲ್ಯಾಂಡ್ ಫಿಲ್ ಸೈಟ್ ಅಲ್ಲಿ ಕಸ ಸಂಗ್ರಹಣಾ ಘಟಕದಲ್ಲಿ ಮತ್ತೆ ಇವಾಗ ಅಪ್ಪಲ್ ತಗೊಂಡ್ಬಂದು ಮತ್ತೆ ಲೇಬರ್ ಕರ್ಕೊಂಡ್ ಕಾರ್ಮಿಕರು ಕರ್ಕೊಂತಾರೆ. ಕರ್ಕೊಂಡ್ಲಿ ಓಕೆ, ಊರು ನಮ್ಮ ಊರು ಸ್ವಚ್ಛ ಆಗಿರ್ಬೇಕು, ಕಾರ್ಮಿಕ ಇರ್ಬೇಕು. ಅದನ್ನ ನಮ್ಮ ಆರ್ಥಿಕ ಪರಿಸ್ಥಿತಿ ನಮ್ಮ ಸರಿ ಇಲ್ಲಪ್ಪ, ಇಲ್ಲಿ ನಮ್ಮ ನಗರಸಭೆ ಆದ್ಮೇಲೆ ಇದ್ದ ಕಾರ್ಮಿಕರಿಗೇನೆ ನಾವ್ ವೇತನ ಕೊಡಕ್ ಆಗ್ತಿಲ್ಲ ಅಂದ್ರೆ ಯೋಚನೆ ಮಾಡಿ ಆ ಅವಶ್ಯಕತೆ ಇದ್ರೆ ಮಾತ್ರ ತಗೋಬೇಕಿತ್ತು. ಆಮೇಲೆ ಇನ್ನೊಂದು ನಾನು ಹೇಳಕ್ ಬಯಸ್ತೀನಿ, ಆ ಕಾರ್ಮಿಕರು ಏನ್ ತಗೊಂತಾರಲ್ಲ, ನಮ್ಮ ಪೌರ ಕಾರ್ಮಿಕರು ಸುಮಾರು 15-20 ವರ್ಷದಿಂದ ಇಲ್ಲಿ ಕೆಲಸ ಮಾಡಿ ತೀರ್ಕೊಂಡಿರ್ತಾರೆ ನಮ್ಮ ಪೌರ ಕಾರ್ಮಿಕರು. ಅವರಿಗೆ ಸರ್ಕಾರದಿಂದ ಯಾವುದೇ ಅನುಕಂಪ ಆಗ್ಲಿ ಬೇರೆ ರೀತಿಯಿಂದ ಯಾವ್ದು ಸೌಲಭ್ಯ ಇಲ್ಲ. BBMP ಮಾತ್ರ ಇದೆ ಪೌರ ಕಾರ್ಮಿಕರಿಗೆ. BBMP ಏನಿದೆ, ಪೌರ ಕಾರ್ಮಿಕರು ತೀರ್ಕೊಂಡ್ರೆ ಅನುಕಂಪ ಅದೇ ಸ್ಥಳದಲ್ಲಿ ನೇರ ಪಾವತಿ ಇರ್ಬೋದು. ಅವರು ನೇರವಾಗಿ ವೇತನ ಕೊಟ್ಟರು ಕೂಡ ಪೌರ ಕಾರ್ಮಿಕರ ಮಕ್ಕಳಿಗೆ ಆ ತೀರ್ಕೊಂಡಿರೋ ಸ್ಥಳದಲ್ಲೇ ಒಂದು ಕೆಲಸ ಕೊಟ್ಟು ಅವರಿಗೆ ಮುಂದುವರ್ಸ್ಕೊಂಡು ಅವ್ರ ಅವಲಂಬಿತರು ಮುಂದುವರ್ಸ್ಕೊಂಡು ಹೋಗ್ಬೇಕು. ಅದೇ ರೀತಿ 10 ಲಕ್ಷ ಪರಿಹಾರ ಧನ ಕೊಡ್ತಾರ. ಒಂದ್ ವೇಳೆ ಅವ್ರು ಕೆಲಸ ಮಾಡಲ್ಲ ಅಂದ್ರೆ 10 ಲಕ್ಷ ಪರಿಹಾರ ಧನ ಅಂತೇಳಿ BBMP ಅಲ್ಲಿ ಇದೆ. ಆದ್ರೆ ಬೇರೆ ಸ್ಥಳೀಯ ಇದ್ರೊಳಗೆ ನಗರ ಸ್ಥಳೀಯ ಸಂಸ್ಥೆಗಳು ಮಾಡಿಲ್ಲ ಸರ್ಕಾರ, ಅದು ಒಪ್ಪಣ. ಆದ್ರೆ ನಾವೊಂದು ಸ್ಥಳೀಯವಾಗಿ ಒಂದು ಕೇಳ್ತಾ ಇದ್ದೀವಿ.
ವಾಹನ ಚಾಲಕರು ಹಾಗೂ ಗಾರ್ಡನ್ ಕಾರ್ಮಿಕರು ಈ ಎಲ್ಲಾ ಸಂಘಟನೆಯ ಸ್ನೇಹಿತರೆಲ್ಲರೂ ಕೂಡ ಸೇರ್ಕೊಂಡು ಇವತ್ತಿನ ದಿನ ಏನು ವಿವಿಧ ಬೇಡಿಕೆಗಳನ್ನ ಇಟ್ಕೊಂಡು ಈ ಒಂದು ಅನಿರ್ದಿಷ್ಟ ಅವಧಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಯ ಮೂಲ ಉದ್ದೇಶ ಇಷ್ಟೇ, ಪೌರ ಕಾರ್ಮಿಕರಿಗೆ 2 ತಿಂಗಳಿಂದ ಪೇಮೆಂಟ್ ಇಲ್ಲ, ವಾಹನ ಚಾಲಕರಿಗೆ ಒಂದು 4 ತಿಂಗಳಿಂದ ಪೇಮೆಂಟ್ ಇಲ್ಲ. ಹೀಗಾಗಿ ಈ ಒಂದು ವೇತನವನ್ನು ಕೊಡ್ಬೇಕು ಅನ್ನುವಂತ ಬೇಡಿಕೆಯನ್ನು ಇಟ್ಕೊಂಡು ಮಾನ್ಯ ಪೌರಾಯುಕ್ತರವರಿಗೆ ಈ ಹಿಂದೆ ಸುಮಾರು ಸಾರಿ ನಾವು ಮನವಿ ಪತ್ರವನ್ನು ಸಲ್ಲಿಸಿದ್ದಿದೆ. ಸೊ ಪೌರಾಯುಕ್ತರವರು ಈ ಒಂದು ಪೌರ ಕಾರ್ಮಿಕರ ವೇತನವನ್ನ ಕೊಡದೇನೆ ನಿರ್ಲಕ್ಷ್ಯ ತೋರಿಸಿದ್ರಿಂದ ನಾವು ಈ ಒಂದು ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಗಂಗಾವತಿ ನಗರವನ್ನ ಸ್ವಚ್ಛವಾಗಿ ಇಟ್ಕೊಂಡು ಗಂಗಾವತಿ ನಗರದ ಸಾರ್ವಜನಿಕರಿಗೆ ಯಾವುದೇ ಕಾಯಿಲೆಗಳು ಬರದೇ ಇರುವಂಗ ನೋಡಿಕೊಳ್ಳುವಂತ ಒಂದು ಉತ್ತಮವಾದ ಕೆಲಸವನ್ನು ಮಾಡ್ತಿರ್ತಕ್ಕಂತ ಪೌರ ಕಾರ್ಮಿಕರಿಗೆ ಸರ್ಕಾರ ಪ್ರತಿ ತಿಂಗಳು 5ನೇ ತಾರೀಕಿನ ಒಳಗಡೆ ಆಗಿ ಏನು ಮುನ್ಸಿಪಾಲ್ಟಿಗೆ ಫಂಡ್ ಜಮಾ ಆಗುತ್ತಾ ಆ ಒಂದು ನಿಧಿಯಲ್ಲಿ ಪೌರ ಕಾರ್ಮಿಕರಿಗೆ ಮೊದಲನೇ ಆದ್ಯತೆಯನ್ನು ಕೊಟ್ಟು 5ನೇ ತಾರೀಕಿನ ಒಳಗಡೆ ವೇತನವನ್ನ ಅವರಿಗೆ ಮಂಜೂರು ಮಾಡ್ಲಿ, ಅದಾದ್ಮೇಲೆ ಬೇರೆ ಕೆಲಸಗಳಿಗೆ ನೀವು ಆ ಒಂದು ನಿಧಿಯನ್ನ ಉಪಯೋಗ ಮಾಡ್ರಿ ಅನ್ನುವಂಥದ್ದನ್ನ ಸರ್ಕಾರ ಆದೇಶ ಮಾಡಿದೆ. ಸೊ ಅದಕ್ಕೆ ಇಲ್ಲಿನ ಪೌರಾಯುಕ್ತರು ಯಾವುದೇ ಕಿಮ್ಮತ್ತು ಕೊಡ್ದೇನೆ, ಸರ್ಕಾರದ ಆದೇಶಗಳಿಗೆ ಯಾವುದೇ ಕಿಮ್ಮತ್ತು ಕೊಡ್ದೇನೆ, ತಮಗೆ ಏನ್ ತಿಳಿಯುತ್ತೋ ತಮ್ಮ ಮನಸ್ಸಿನಲ್ಲಿ ಏನ್ ಬರುತ್ತೋ ಅದೇ ಒಂದು ಕಾನೂನಾಗಿ ಇಲ್ಲಿ ಒಂದು ಜಾರಿ ಮಾಡ್ತಾ ಇದ್ದಾರೆ. ಸೊ ಸುಮಾರು ಒಂದು 2 ತಿಂಗಳ 3 ತಿಂಗಳಿಂದ ಕಾರ್ಮಿಕರಿಗೆ ಪೇಮೆಂಟ್ ಇಲ್ಲ ಅಂತಂದ್ರೆ ಅವ್ರು ಯಾವ ರೀತಿ ಜೀವನ ಮಾಡ್ಬೇಕು ಅನ್ನುವಂಥದ್ದನ್ನ ಪೌರಾಯುಕ್ತರು ಅವರಿಗೆ ಮನವರಿಕೆ ಮಾಡಿಕೊಟ್ಟಾಗಿದೆ ಈಗಾಗ್ಲೇ. ಅವ್ರು ಇದನ್ನ ಯಾವ್ದು ಕೂಡ ಗಮನಕ್ಕೆ ತಗೊಳ್ದೇನೆ ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಸರ್ಕಾರ ನಮ್ಗೆ ಫಂಡ್ ಕೊಟ್ಟಿಲ್ಲ, ಹಾಗಾಗಿ ನಿಮ್ಗೆ ವೇತನ ಕೊಡಕ್ ಆಗಲ್ಲ ಅಂತೇಳಿ. ಸೊ ಇಲ್ಲೇ ಕಲೆಕ್ಷನ್ ಆಗಿರುವಂತ ಫಂಡ್ ಅಲ್ಲಿ ಪೌರ ಕಾರ್ಮಿಕರಿಗೆ ವೇತನ ಕೊಡಕ್ ಅವಕಾಶ ಇದ್ರು ಕೂಡ ಇದುವರೆಗೆ ಕೊಡದೇನೆ ಅವರಿಗೆ ಅನ್ಯಾಯ ಮಾಡಿರ್ತಕ್ಕಂಥದ್ದಿದೆ. ಹಾಗಾಗಿ ಗಂಗಾವತಿ ನಗರದ ಎಲ್ಲ ಸಾರ್ವಜನಿಕರು ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ ತಮ್ಮ ಗಂಗಾವತಿ ನಗರವನ್ನ ಸ್ವಚ್ಛವಾಗಿಡಲು ಕೆಲಸ ಮಾಡ್ತಿರ್ತಕ್ಕಂಥ ಪೌರ ಕಾರ್ಮಿಕರಿಗೆ ತಮ್ಮೆಲ್ಲರೂ ಸಹಕಾರ ಮಾಡ್ಬೇಕು. ಅವರಿಗೆ ವೇತನ ಇರ್ಬೋದು, ESI ಇರ್ಬೋದು, PF ಇರ್ಬೋದು, ಗೃಹಭಾಗ್ಯ ಯೋಜನೆ ಅಡಿಯಲ್ಲಿ ಏನ್ ಮನಿಗಳನ್ನು ಕೊಡ್ಬೇಕಾಗಿದೆ, ಬರೀ ಪರ್ಮನೆಂಟ್ ಪೌರ ಕಾರ್ಮಿಕರಿಗೆ ಮಾತ್ರ ಕೊಡ್ತಾ ಇದ್ದಾರೆ. ಅದನ್ನ ನೇರ ಪಾವತಿ ಪೌರ ಕಾರ್ಮಿಕರು ಕೂಡ ಕೊಡ್ಬೇಕು ಅನ್ನುವಂತ ಬೇಡಿಕೆಯನ್ನ ಇಟ್ಕೊಂಡು ಈ ಪೌರ ಕಾರ್ಮಿಕರು ಹೋರಾಟ ಮಾಡ್ತಾ ಇದ್ದೀವಿ. ಈ ಒಂದು ಹೋರಾಟದಲ್ಲಿ ಗಂಗಾವತಿ ನಗರದ ಸಾರ್ವಜನಿಕರು ಎಲ್ಲರೂ ಕೂಡ ಭಾಗವಹಿಸಿ ಈ ಪೌರ ಕಾರ್ಮಿಕರ ಹೋರಾಟವನ್ನು ಯಶಸ್ವಿಗೊಳಿಸಬೇಕು ಅನ್ನುವಂತ ಮನವಿಯನ್ನ ಮಾಡ್ತಾ ಇದ್ದೇನೆ. ಜೊತೆಗೆ ಕರ್ನಾಟಕ ಪ್ರಗತಿಪರ ಪೌರ ಕಾರ್ಮಿಕರ ಸಂಘಟನೆಗೆ ಎಲ್ಲರೂ ಕೂಡ ಪ್ರಗತಿಪರವಾಗಿ ಆಲೋಚನೆ ಮಾಡ್ತಿರ್ತಕ್ಕಂತ ಎಲ್ಲಾ ನಾಗರಿಕ ಬಂಧುಗಳು ಈ ಒಂದು ಹೋರಾಟಕ್ಕೆ ಬೆಂಬಲ ನೀಡಬೇಕು, ಈ ಒಂದು ಹೋರಾಟವನ್ನು ಯಶಸ್ವಿಗೊಳಿಸಬೇಕು ಅನ್ನುವಂತ ಮನವಿಯನ್ನ ನಾನು ಈ ಸಂದರ್ಭದಲ್ಲಿ ಮಾಡಿಕೊಳ್ತಾ ಇದ್ದೇನೆ. ಸೊ ಪೌರ ಕಾರ್ಮಿಕರು ಮತ್ತು ವಾಹನ ಚಾಲಕರು ಇವರೆಲ್ಲರೂ ಕೂಡ ತಮ್ಮ ಬೇಡಿಕೆಯನ್ನು ಇಟ್ಕೊಂಡು ಈ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನ ಮಾಡುವಂತ ಸಂದರ್ಭದಲ್ಲಿ ನಗರಸಭೆಯ ಒಂದಿಷ್ಟು ಅಧಿಕಾರಿಗಳು ಬಂದು ಆಫೀಸಲ್ಲಿ ಮಾತಾಡೋಣ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಅದು ಸರಿಯಲ್ಲ. ಸೊ ಸಾರ್ವಜನಿಕವಾಗಿ ನಾವೆಲ್ಲರ ಜೊತೆಗೆ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಎಲ್ರ ಮುಂದ್ಗಡೆನೆ ಬರ್ಬೇಕು. ನಮ್ಮ ಬೇಡಿಕೆ ಏನೈತಿ ಅದನ್ನ ಎಷ್ಟು ದಿನದೊಳಗಡೆ ನಾವು ಈಡೇರಿಸ್ತೀವಿ ಅನ್ನುವಂತ ಬರವಣಿಗೆಯನ್ನ ಕೊಟ್ರೆ ನಾವು ಈ ಒಂದು ಪ್ರತಿಭಟನೆಯನ್ನು ವಾಪಸ್ ಪಡಿತೀವಿ ಅನ್ನುವಂತ ನಾವು ಹೇಳಿಕೆಯನ್ನ ನಾವೀಗ ಅಧಿಕಾರಿಗಳಿಗೆ ಕೊಟ್ಟಿದ್ದೇವೆ. ಸೊ ಪೌರಾಯುಕ್ತರು ಈ ಒಂದು ಹೋರಾಟವನ್ನ ನೋಡಿ ಕೂಡ ನೋಡದೆ ಇರುವಂಗೆ ಹೋಗಿರ್ತಕ್ಕಂಥದ್ದು ಸರಿಯಲ್ಲ. ಈ ಒಂದು ಹೋರಾಟವನ್ನು ಗಮನಕ್ಕೆ ತಗೊಳ್ದೇನೆ ನೀವ್ ಎಷ್ಟ್ ಬೇಕಾದ್ರೂ ಅಲ್ಲಿ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಮಾಡಿ, ನಾನು ಅಲ್ಲಿ ನಿಮ್ ಮುಂದೆ ಬರೋದಿಲ್ಲ ಅನ್ನುವಂತ ಉದ್ದಟತನವನ್ನ ತೋರಿಸಿ ತಾವೀಗೇನು ನಗರಸಭೆಯಿಂದ ಹೊರಗಡೆ ಹೋಗಿದ್ದೀರಿ, ಅದು ಅಷ್ಟೊಂದು ಸರಿಯಲ್ಲ. ಸೊ ಈ ಹೋರಾಟದಲ್ಲಿ ಬರ್ಬೇಕು, ನಮ್ಮ ಬೇಡಿಕೆಗಳನ್ನ ಕೇಳ್ಬೇಕು, ಬೇಡಿಕೆಯನ್ನು ಈಡೇರಿಸ್ತೀವಿ ಅನ್ನುವಂತ ಬರವಣಿಗೆಯನ್ನು ಕೊಟ್ಟಾದ್ಮೇಲೆ ನಾವು ಈ ಒಂದು ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ವಾಪಸ್ ಪಡಿತೀವಿ. ಕಾರ್ಮಿಕರ ಮೇಲೆ ನೀವೇನು ಅಧಿಕಾರ ಅಂತ ತೋರಿಸ್ತಾ ಇದ್ದೀವಿ, ದರ್ಪ ಮಾಡ್ತಾ ಇದ್ದೀರಿ, ಇದನ್ನ ಬಿಟ್ಟು ಅವರ ಜೀವನೋಪಾಯಕ್ಕೆ ವೇತನ ಕೊಡ್ಬೇಕು, ಅವರಿಗೆ ಇನ್ಸೂರೆನ್ಸ್ ಮಾಡಿಸ್ಬೇಕು, ID card ಕೊಡ್ಬೇಕು, ಪೌರ ಕಾರ್ಮಿಕರಿಗೆ ಏನೆಲ್ಲ ಸೌಲಭ್ಯ ಕೊಡ್ಬೇಕು ಆ ನಿಟ್ಟಿನಲ್ಲಿ ಕೆಲಸ ಮಾಡುವಂತದ್ದನ್ನ ಪೌರಾಯುಕ್ತರು ಕಲಿಬೇಕು ಅನ್ನುವಂತ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಸೊ ಬರೀ ಕಾರ್ಮಿಕರ ಮೇಲೆ ದಬ್ಬಾಳಿಕೆ ಮಾಡೋದಷ್ಟೇ ನಿಮ್ ಕೆಲಸ ಅಲ್ಲ.
ಅವರ ಜೀವನೋಪಾಯಕ್ಕೆ ಏನೆಲ್ಲ ಬೇಕೋ ಆ ಒಂದು ವ್ಯವಸ್ಥೆಯನ್ನ ಕಲ್ಪಿಸೋದು ನಿಮ್ ಕೆಲಸ. ನಿಮ್ ಕೆಲಸನ ಬಹುಶಃ ನೀವು ಮರ್ತೀರಿ ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ನಾನು ನಿಮ್ಗೆ ನೆನಪು ಮಾಡ್ತಾ ಇದ್ದೀನಿ. ನಿಮ್ ಕೆಲಸ ಏನದ, ಪೌರ ಕಾರ್ಮಿಕರ ಜೀವನೋಪಾಯಕ್ಕೆ ಬೇಕಾಗಿರ್ತಕ್ಕಂತ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ನೀವು ಕೆಲಸ ಮಾಡ್ರಿ. ಬಿಟ್ರೆ ಅವ್ರ ಮೇಲೆ ದರ್ಪ ಮಾಡೋದು, ದೌರ್ಜನ್ಯ ಮಾಡೋದು ಇದು ಯಾವುದು ಕೂಡ ಕಾನೂನಿನಾಗ ಅವಕಾಶ ಇಲ್ಲ, ಅದು ನಡೆಯೋದಿಲ್ಲ, ನಡೆಯಕ್ ನಾವು ಬಿಡೋದೇ ಇಲ್ಲ. ಸೊ ಹಾಗಾಗಿ ಪೌರ ಕಾರ್ಮಿಕರ ಹಿತವನ್ನ ಕಾಪಾಡಿ ಪೌರ ಕಾರ್ಮಿಕರ ಜೊತೆಗೆ ತಮ್ಮ ಗೌರವವನ್ನು ಉಳಿಸ್ಕೊಂಡು ಇಲ್ಲಿ ಪೌರಾಯುಕ್ತರಾಗಿ ಕೆಲಸ ಮಾಡ್ಬೇಕು ಅನ್ನುವಂತ ಮಾತನ್ನ ಹೇಳ್ತಾ, ಈಗೇನು ಹೊಸದಾಗಿ ಟೆಂಡರ್ ಮೂಲಕ ಕಸ ವಿಂಗಡಣೆ ಘಟಕದಲ್ಲಿ ಏನ್ ಕಾರ್ಮಿಕರನ್ನು ತೆಗೆದುಕೊಳ್ತಾ ಇದ್ದೀರಿ, ಅದಕ್ಕೆ ಈಗಾಗ್ಲೇ ಪೌರ ಕಾರ್ಮಿಕರು ತೀರ್ಕೊಂಡಿದಾರಲ್ಲ, ಸೊ ಅವರಿಗೆ ಸರಿಯಾದ ಆರೋಗ್ಯ ತಪಾಸಣೆ ಮಾಡ್ದೇನೆ, ಹೆಲ್ತ್ ಚೆಕಪ್ ಮಾಡ್ಲಾರ್ದೇನೆ ಅವರ ಅನಾರೋಗ್ಯಕ್ಕೊಳಗಾಗಿ ಸತ್ತಿರ್ತಕ್ಕಂಥದ್ದಿದೆ. ಸೊ ಅವರ ಸಾವಿನಿಂದ ಅವರ ಕುಟುಂಬ ತೀರಾ ಆರ್ಥಿಕವಾಗಿ ಸಂಕಷ್ಟಕ್ಕೀಡಾಗಿದೆ. ಸೊ ನೀವು ಪೌರ ಕಾರ್ಮಿಕರ ಮಕ್ಕಳಿಗೆ ಏನು ಅಗತ್ಯ ಸೌಲಭ್ಯಗಳನ್ನು ಒದಗಿಸಿ ಅವರ ವಿದ್ಯಾಭ್ಯಾಸಕ್ಕೆ ಏನು ಆದ್ಯತೆ ಕೊಡಬೇಕಾಗಿತ್ತು, ಆ ನಿಟ್ಟಿನಲ್ಲಿ ನೀವು ಕೆಲಸ ಮಾಡದೇ ಇದ್ದಿದ್ರಿಂದ ಇವತ್ತು ಪೌರ ಕಾರ್ಮಿಕರ ಮಕ್ಕಳು ವಿದ್ಯಾಭ್ಯಾಸದಿಂದ ವಂಚಿತರಾಗಿದ್ದಾರೆ. ಹಾಗಾಗಿ ಸತ್ತಿರ್ತಕ್ಕಂಥವ್ರ ಮನೆಯಲ್ಲಿ ಕೆಲಸ ಕೊಟ್ಟು ಅವರಿಗೆ ಗೌರವಯುತವಾಗಿ ಬಾಳುವಂತ ಒಂದು ವ್ಯವಸ್ಥೆಯನ್ನ ಮಾಡಿಕೊಡ್ರಿ ಅನ್ನುವಂತ ಮಾತನ್ನ ಹೇಳ್ತೀನಿ. ಸೊ ನೀವು ಹಿಂಬರ ಕೊಟ್ಟಿರೋದ್ರಲ್ಲಿ ನಾವು ಗುತ್ತಿಗೆಯನ್ನ ಕೊಟ್ಟಿರ್ತೀವಿ, ಏಜೆನ್ಸಿ ಮೂಲಕ ಕಾರ್ಮಿಕರನ್ನು ತೆಗೆದುಕೊಳ್ತೀವಿ. ಏಜೆನ್ಸಿ ಅವರು ಯಾವ ಕಾರ್ಮಿಕರನ್ನು ಸರಬರಾಜು ಮಾಡ್ತಾರೋ ಅವ್ರ ಜೊತೆ ಕೆಲಸ ಮಾಡ್ಕೊಳ್ತೀವಿ ಅಂತ ಹೇಳುವಂತದ್ದು ಏನೈತಿ, ಇದು ಆರಿಕೆ ಉತ್ತರ. ಸೊ ನಿಮ್ ಮೂಲಕನೇ ನೀವ್ ಹೇಳ್ತಕ್ಕಂಥ ಕಾರ್ಮಿಕರನ್ನ ಅವ್ರು ತಗೊಳ್ತಾರೆ. ಸೊ ಅಲ್ಲಿ ಟೆಂಡರ್ನಲ್ಲಿ ಇರುವಂತ ರೂಲ್ಸೇ ಬೇರೆ, ನೀವು ಮಾಡ್ತಿರ್ತಕ್ಕಂಥ ರೂಲ್ಸೇ ಬೇರೆ. ಸೊ ನೀವು ಹೆಲ್ತ್ ಇನ್ಸ್ಪೆಕ್ಟರ್ ಒಬ್ರನ್ನ ಕರ್ಕೊಂಡ್ರೆ ಪೌರ ಕಾರ್ಮಿಕರು ಪೌರಾಯುಕ್ತ ಒಬ್ಬರನ್ನ ಕರ್ಕಂತಾರ, ಸೊ ಪರಿಸರ ಅಭಿಯಂತಕರು ಒಬ್ಬರನ್ನ ಕರ್ಕೊಳ್ತಾರೆ. ಸೊ ನೀವು ಡಿವೈಡ್ ಮಾಡ್ಕೊಂಡು ಇಂತಿಷ್ಟು ಜನ ಅಂತೇಳಿ ಆಯ್ಕೆ ಮಾಡ್ಕೊಂಡು ಏನ್ ತಗೊಳ್ತಾ ಇದ್ರೆ ಅದೆಲ್ಲ ನಮ್ ಗಮನಕ್ಕಿದೆ. ಸೊ ಕೌನ್ಸಿಲರ್ ಕೂಡ ತಗೊಳ್ತಕ್ಕಂಥದ್ದು ನಮ್ ಗಮನಕ್ಕಿದೆ. ಹಾಗಾಗಿ ಸತ್ತಿರ್ತಕ್ಕಂಥ ಪೌರ ಕಾರ್ಮಿಕರ ಮನೆಯಲ್ಲಿ ಕೆಲ್ಸಕ್ಕೆ ತಗೊಂಡು ಅದರ ನಂತರದಲ್ಲಿ ಉಳಿದಿರ್ತಕ್ಕಂಥವ್ರನ್ನ ತಗೊಳ್ರಿ, ಅದು ಮಾನವೀಯತೆ. ಸೊ ಮಾನವೀಯತೆ ದೃಷ್ಟಿಯಿಂದ ತೀರ್ಕೊಂಡಿರ್ತಕ್ಕಂಥ ಪೌರ ಕಾರ್ಮಿಕರ ಮನೆಯಲ್ಲಿ ಅವ್ರನ್ನ ಕೂಡ ಕೆಲ್ಸಕ್ಕೆ ತಗೋಬೇಕು ಅನ್ನುವಂತ ಮನವಿಯನ್ನು ಮಾಡ್ಕೊಳ್ತೀನಿ. ಸೊ ನೀವೀಗೇನ್ ಹಿಂಬರ ಕೊಟ್ಟಿದ್ದೀರಿ, ಅದ್ರಲ್ಲಿ ಏನ್ ಬರೀ ಆರೈಕೆ ಉತ್ತರಗಳಿವೆ. ಸರ್ಕಾರ ಫಂಡ್ ಕೊಟ್ಟ ಮೇಲೆ ವೇತನ ಕೊಡ್ತೀವಿ, ಆರೋಗ್ಯ ತಪಾಸಣೆ 3 ತಿಂಗಳಿಗೆ ಒಂದ್ಸರಿ ಮಾಡಿಸ್ತೀವಿ. ಸೊ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಿರ್ತಕ್ಕಂಥವ್ರು ಏಜೆನ್ಸಿ ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಷಯ. ಸೊ ಸರ್ಕಾರ ಏನ್ ಗೈಡ್ಲೈನ್ಸ್ ಕೊಡ್ತಾ ಅದ್ರ ಪ್ರಕಾರ ಕೆಲಸ ಮಾಡ್ತೀವಿ ಅಂತ ಹೇಳಿ. ಸೊ ಸರ್ಕಾರ ಏನ್ ಗೈಡ್ಲೈನ್ಸ್ ಕೊಟ್ಟಿದೆ ಅದ್ರ ಪ್ರಕಾರ ನೀವು ಕೆಲಸ ಮಾಡಿದ್ರೆ ಬಹುಶಃ ನಾವು ಹೋರಾಟ ಮಾಡಿರ್ತಕ್ಕಂಥ ಅಗತ್ಯ ನಮ್ಗೆ ಇರ್ಲಿಲ್ಲ. ಸೊ ಸರ್ಕಾರದ ವಿರುದ್ಧನೇ ನೀವು ಕೆಲಸ ಮಾಡ್ತಿದ್ದೀರಿ. ಸೊ ಸರ್ಕಾರದ ಮಟ್ಟಿಗೆ ನಾವೀಗಾಗ್ಲೇ ಕಂಪ್ಲೇಂಟ್ ಗಳನ್ನು ಕೂಡ ಕೊಟ್ಟಿದ್ದೀವಿ, ತಮ್ಗೆ ಈಗಾಗಲೇ ನೋಟಿಸ್ ಕೂಡ ಕಳಿಸಿದೆ, ಇಷ್ಟು ದಿನ ಯಾಕೆ ವೇತನ ಕೊಟ್ಟಿಲ್ಲ ನೀವೇ ಅಂತೇಳಿ. ಅವೆಲ್ಲವೂ ಕೂಡ ಕ್ರೋಢೀಕರಿಸಿಕೊಂಡು ಈ ಪೌರ ಕಾರ್ಮಿಕರಿಗೆ ಏನ್ ನ್ಯಾಯ ಕೊಡಿಸ್ಬೇಕಾಗಿದೆ, ಇವ್ರಿಗೆ ಏನ್ ನ್ಯಾಯಯುತವಾದ ವೇತನ ಕೊಡ್ಬೇಕಾಗಿದೆ, ಬಾಕಿ ವೇತನ, ಸೊ ಸಂಕಷ್ಟ ಭತ್ಯೆ ಏನ್ ಕೊಡ್ಬೇಕಾಗಿದೆ, 2018ರಲ್ಲಿ ಏನು ಪ್ರತಿಭಟನೆ ಕುಂತ ಸಂದರ್ಭದಲ್ಲಿ, ಸೊ ಕೆಲಸ ಮಾಡಿ ಪ್ರತಿಭಟನೆ ಕುಂತಿರ್ತಕ್ಕಂಥ ಸಂದರ್ಭದಲ್ಲಿ ವೇತನ ಕೊಡ್ಬೇಕು ಅಂತೇಳಿ ಕಲಬುರಗಿಯ ಕಾರ್ಮಿಕ ಅಧಿಕಾರಿಗಳ ಆದೇಶ ಮಾಡಿದ್ದಾರೆ. 30 ದಿನಗಳ ಒಳಗಾಗಿ ಈ ವೇತನವನ್ನು ಅವ್ರಿಗೆ ಕೊಡ್ಬೇಕು ಅಂತೇಳಿ. ಸೊ ನೀವೀಗ ವರ್ಷಾನ್ಗಟ್ಲೆ 2-3 ವರ್ಷ ಆದ್ರೂ ಕೂಡ ನೀವು ಕೊಟ್ಟಿಲ್ಲ, ಅದನ್ನು ಕೂಡ ಕಾರ್ಮಿಕರಿಗೆ ಕೊಡ್ರಿ. ಕಾರ್ಮಿಕರ ಪರವಾಗಿ ಏನ್ ಕೆಲಸ ಮಾಡ್ಬೇಕು ಅದನ್ನ ಮಾಡ್ರಿ ಅನ್ನುವಂತ ಒತ್ತಾಯವನ್ನ ಮಾನ್ಯ ಪೌರಾಯುಕ್ತರಿಗೆ ಸಲ್ಲಿಸ್ತಾ, ಕಾರ್ಮಿಕರ ವಿಷಯದಲ್ಲಿ ಬೇಜವಾಬ್ದಾರಿ ತೋರಿಸ್ತೇನೆ. ಅವರು ಸ್ವಚ್ಛತೆ ಕೆಲಸ ಮಾಡಿದ್ರೆ ನಿಮ್ಗೂ ಒಂದು ಗೌರವ ಬರುತ್ತೆ. ಅವ್ರಲಿಂದ ನೀವು ಗೌರವ ಏನ್ ತೆಗೆದುಕೊಳ್ತಾ ಇದ್ದೀರಿ, ಅದೇ ಗೌರವನ ನೀವು ಪೌರ ಕಾರ್ಮಿಕರಿಗೆ ಕೊಟ್ಟು ಅವ್ರ ಜೊತೆಗೆ ಗೌರವಯುತವಾಗಿ ನಡೆದುಕೊಳ್ಳ್ರಿ. ಇಲ್ಲದೆ ಇದ್ರೆ ಈ ಒಂದು ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನ ನಾವು ಯಾವುದೇ ಕಾರಣಕ್ಕೆ ಹಿಂಪಡೆಯೋದಿಲ್ಲ. ಮತ್ತೆ ಹೋರಾಟದ ರೂಪುರೇಷೆಯನ್ನ ಹಂತ ಹಂತವಾಗಿ ನೀವೇನಾದ್ರೂ ಬೇಜವಾಬ್ದಾರಿ ತೋರಿಸಿದ್ರೆ ಹಂತ ಹಂತವಾಗಿ ಬೇರೆ ರೂಪಕ್ಕೆ ನಾವು ತೆಗೆದುಕೊಂಡು ಹೋಗ್ತೀವಿ. ಸೊ ನೀವು ಈ ಒಂದು ಬೇಡಿಕೆಯನ್ನು ಈಡೇರಿಸ್ದೇನೆ ನಿಮ್ಮ ಒಂದು ಗೌರವವನ್ನು ಕಳೆದುಕೊಳ್ಳುವಂತ ಕೆಲಸ ನೀವು ಮಾಡಬೇಡ್ರಿ. ಸರ್ಕಾರದ ಮಟ್ಟದಲ್ಲಿ ನಿಮಗೆ ಕೆಟ್ಟ ಹೆಸರು ತಂದುಕೊಳ್ಳುವಂತ ಕೆಲಸ ನೀವು ಮಾಡಬೇಡ್ರಿ ಅನ್ನುವಂತ ಮಾತನ್ನ ಹೇಳ್ತಾ, ಪೌರ ಕಾರ್ಮಿಕರ ಜೊತೆಗೆ ಮತ್ತೊಂದ್ಸಾರಿ ಹೇಳ್ತೀನಿ, ಪೌರ ಕಾರ್ಮಿಕರ ಜೊತೆಗೆ ಗೌರವದಿಂದ ಇದ್ರೆ ನಿಮ್ಗೂ ಕೂಡ ಗೌರವ ಇರುತ್ತೆ, ಇಲ್ಲದೆ ಇದ್ರೆ ನೀವು ಕೂಡ ಈ ಹೋರಾಟವನ್ನು ಎದುರಿಸಬೇಕಾಗುತ್ತೆ, ಗೌರವ ಕಳ್ಕೋಬೇಕಾಗತ್ತೆ ಅನ್ನುವಂತ ಮಾತನ್ನ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.